ನಮಸ್ಕಾರ ಸ್ನೇಹಿತರೆ, ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ ನಿಮಗೆಲ್ಲ. ಇದೇನು ಅಂತ ಯೋಚನೆ ಮಾಡಬೇಡಿ. ಇದು ಏನು ಅಂತ ಹೇಳಿದ್ರೆ ನಮ್ಮ ಕಾಡಲ್ಲಿ ಸಿಗುವಂಥ ಅಣಬೆ ಅಂತ ಹೇಳ್ತಾರೆ. ನಮ್ಮ ಕಾಡಲ್ಲಿ ಸಿಗುವಂಥ ಅಣಬೆಯ ಕಬಾಬನ್ನು ಮಾಡ್ತಾ ಇದ್ದೀವಿ ಈಗ.
ಕೀಳುವ.
ಮಳೆಗಾಲದಲ್ಲಿ ನಮ್ಮ ಕಡೆ ಯಥೇಚ್ಛವಾಗಿ ಸಿಗುವಂಥದ್ದು ಅಂತ ಹೇಳಿದ್ರೆ ಅಣಬೆ. ಇಂಥ ಅಣಬೆಗಳಂದರೆ ಎಲ್ಲರಿಗೂ ಇಷ್ಟ ಹೌದು. ಆದರೆ ನಮಗೆ ನಾವು ಕಾಡಲ್ಲಿಗೆ ಹತ್ತಿರ ಇರೋದ್ರಿಂದ ನಮಗೆ ಜಾಸ್ತಿ ಸಿಗುತ್ತೆ. ಆದರೆ ಈ ಸಲನೇ ಸ್ವಲ್ಪ ಕಮ್ಮಿ ಸಿಕ್ಕಿದ್ದು.
ಮುಳ್ಳು ತಲೆಗೆ ಹೋಗ್ತೋ ಎತ್ತಿ ಅವ್ರೆ, ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್.
ನಂಗೆ ಮಳೆಗಾಲದಲ್ಲಿ ಸಿಗುವುದು ಅಂತ ಹೇಳಿದ್ರೆ ಇಲ್ಲಿ ಅಂದರೆ ಅಣಬೆ ಒಂದೇ. ಆ ಅಣಬೆ ಅಂತ ಹೇಳಿದ್ರೆ ನಂಗೆ ಎಲ್ಲಿಲ್ಲದ ಪ್ರೀತಿ. ಅಣಬೆ ತಿನ್ನೋದಂದ್ರೆ ಅಷ್ಟು ಖುಷಿ ನಮಗೆ.
ಅಣಬೆ ಅಣಬೆ
ಹೀಗೆ ನಾವು ಈ ವರ್ಷ ಸ್ವಲ್ಪ ಕಮ್ಮಿ ಸಿಕ್ತು ನನಗೆ. ಆದರೆ ನಾವು ಒಂದು ಸಲ ಅಣಬೆನ ಈ ರೀತಿ ಕಬಾಬ್ ಮಾಡ್ಕೊಂಡು ತಿನ್ನಬೇಕು ಅಂತ ಹೇಳಿದಾಗ ನಮ್ಮ ಭಾವ ತಕಬಾ ನಾ ಮಾಡ್ಕೊಡ್ತೆ ಅಂತ ಹೇಳಿದ್ರು. ಅದಕ್ಕೆ ನಾ ಇವತ್ತೇ ಈ ಅಣಬೆನ ಕಿತ್ಕೊಂಡು ಹೋಗ್ ಹೋಗ್ತಾ ಇದ್ದೀನಿ.
ಸಣ್ಣ ಪುಟ್ಟ ಪ್ರಾಣಿಗಳು ಬರ್ತವೆ ಇದನ್ನ ತಿನ್ನೋದಕ್ಕೆ, ಆದರೆ ಎಲ್ಲ ದೊಡ್ಡ
ನಮಗೆ ಈ ಮಳೆಗಾಲದಾಗ ಮಾತ್ರ ಏನು ಸಿಕ್ಕುದಿಲ್ಲ ಅಂತ ಹೇಳಿದ್ರು ಅಣಬೆ ಅಂತೂ ಸಿಗ್ತದೆ.
ಬರ್ಕ ತಿನ್ನುತ್ತೆ. ಕಡ ಬರ್ಕ ಬಿಟ್ಟರೆ ಮೊಲಗಳು ಭಾಳ ಅಪರೂಪ ಅಣಬೆಯನ್ನು ತಿನ್ನುವಂಥದ್ದು.
ಅಣಬೆ ಅಂದ್ರೆ ಮೇಲೆ ಮಣ್ಣು ಇದ್ದೇ ಇರ್ತದೆ. ಎಂತಕ್ಕಂತ ಹೇಳಿದ್ರೆ ಹುತ್ತದ ಮೇಲೆ ಹೇಳೋದ್ರಿಂದ ಇದು ಮಣ್ಣು ಹ- ನಾವು ಕೀಳ್ತಿದ್ದಂಗೆ ಈ ಮಣ್ಣು ಹಾಗೆ ಬರ್ತದೆ. ಈಗ
ನೀರು.
ಮಣ್ಣಿಲ್ಲ ಘನ ಮಣ್ಣಾಗತ್ತೆ. ಹೆಗ್ಲಿ ಇದು ಇದು ಹೆಗ್ಲಿ ಅಂತ ಈಗ ಏನು ತೊಳಿತಾ ಇದ್ದಾರಲ್ಲ, ಇದು ಅಣಬೆ. ಅಣಬೆ ಅಣಬೆ ಅಂದ್ರೆ ಗೊತ್ತಲ್ಲ ನಿಮಗೆ? ಎಂತ ಮಾರ್ರ ಸಾವು, ಅಣಬೆ ಗೊತ್ತಿಲ್ವಾ?
ಹ್ಞೂ, ಪುಡಿ ಆಗ್ತದೆ. ಹಿಂಗೆ ಕೊಚ್ಚಿ ಹಿಂಗೆ ಮಾಡಿ ಕೊಚ್ಚಿಟ್ಟು ದೊಡ್ಡಕ್ಕಿರ್ಲಾಗ. ಹ್ಞೂ, ಈಗ ಅದು ಇದು ಇದು ಮೆತ್ತಗೆ
ಅದಟ್ಟೆ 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 ಇರಲಿ, ಏಟ್ ತುಂಡು ಆತಿಲ್ಲ.
ತುಂಡ.
ಹಾಂ,
ಹಾಂ, ಅಕ್ಕ ಹಿಂಗೆ ಮಾಡ
ಇಷ್ಟು ಮಾರುವ ಆಯ್ತು. ಈಗ ಇಲ್ಲ ಇಟ್ಟಿಟ್ಟು
ಬೈ ಉದ್ದ ಕಟ್ ಮಾಡ್ರೆ
ಇದ್ರ ಮತ್ತೊಂದು ಎರಡು ಪೀಸ್ ಮಾಡು.
ಇದು ಮತ್ತೆ ಎಂತ ಮಾಡೋದು ಬೇಡ.
ಅದು ಎಂತ ಮಾಡ.
ನಾ ಅದನ್ನೇ ಮಾಡುದಿಲ್ಲ
ನಾಲ್ಕು ಎಸ್ಲು ಬೆಳ್ಳುಳ್ಳಿ, ಒಂದು ನಾಲ್ಕು ಎಸ್ಲು ಶುಂಠಿ, ಟೊಮಾಟೊ, ಹಾಗೆ ಕೊತ್ತಂಬರಿ ಸೊಪ್ಪು, ನಾಲ್ಕು ಮೆಣಸು, ಇದನ್ನೆಲ್ಲ ಹಾಕೊಂಡು ಈಗ ರುಬ್ಕೊಂಬನ್ನಿ ಫಸ್ಟು.
ಹ್ಞೂ,
ನಮ್ಮ ಕಡೆ ಬಂದ್ರೆ ಮತ್ತೆ
ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಆಯಿತು.
ಅದಕ್ಕೆ ನೀನೇ ಜವಾಬ್ದಾರಿ.
ಅದೆಲ್ಲ ಕಾವ.
ಅಲ್ಲ, ಹಂಗಲ್ಲ, ಗ್ಯಾಸ್ ಬಗ್ಗ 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 ಬಗ್ಗ.
ಅದಕ್ಕೆ ಸ್ವಲ್ಪ ಮಸಾಲೆ ರೆಡಿ ಮಾಡ್ಕೊಳ್ಬೇಕು.
ಎಟ್ಟರು ಹಾಕೋದಲ್ವೇ ಈಗ?
ನಾಲ್ಕು ಚಮಚ ಜೋಳದ ಹಿಟ್ಟು,
ಹಾಕ್ತೀನಿ.
ಕಾಲು ಹಾಕಿ ಮಾಡಿ.
ಸ್ವಲ್ಪ ಖಾರ, ಸ್ವಲ್ಪ ಅರಿಶಿನ, ಆನಂತರ ಸ್ವಲ್ಪ ಕಬಾಬ್ ಪೌಡ್ರು. ಬೇಕು ಅಂದರೆ ಸ್ವಲ್ಪ ಬೇಕು ಅಂದರೆ ನಿಮಗೆ ಬೇಕಾದರೆ ಒಂದು ಮೊಟ್ಟೆ ಕೂಡ ಅದಕ್ಕೆ ಆ್ಯಡ್ ಮಾಡ್ಕೊಳ್ಬೋದು. ಆದರೆ ನಾವಿಲ್ಲಿ ಮೊಟ್ಟೆ ಹಾಕಿಲ್ಲ, ಯಾಕಂದರೆ ನಾವು ಇದನ್ನು ವೆಜ್ ಅಂತ ತಿಂತೀವಿ ಎಗ್ಲಿನ. ಇಷ್ಟು ಐಟಮ್ ಹಾಕಾದ್ಮೇಲೆ ನಾವೇನು ರೆಡಿ ಮಾಡಿ ಇಟ್ಕೊಂಡಿರ್ತಾರಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಆನಂತರ ಅಣಬೆಯನ್ನು ಕಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು
ಹಾಂ, ಹಂಗಂತ
ನಮ್ಮ ಅಕ್ಕನ ತಲೆ ಮೊದ್ಲಿನ ಥರ ಇಲ್ಲ.
ಎಣ್ಣೆಲಿ ಬಿಟ್ಟರೆ ಆಯ್ತು.
ಹಂಗಂದ್ರೆ ಹಂಗಂದ್ರೆ
ಹ್ಞೂ ಒಳ್ಳೆ ಮೈಂಡ್ ಸೆಟ್.
ಮತ್ತೊಂದು ಬರ್
ಒಂದನಿ ಒಂದನಿ ಆಯಿಲ್ ಬಿಡ್ಬೇಕು
ಅಲ್ಲ, ಮತ್ತೊಂದು ಬರ್ಬೇಕಾಗಿ.
ಬಾ, ಒಂದನಿ ಶೇಂಗಾ ಎಣ್ಣೆ ಅಂತದಾರ.
ಹ್ಞೂ, ಎಂತಕ್ಕೆ?
ಹಾಂ, ಅದು ಕಲ್ಸು ಕೊಳ್ಳಾಕದು. ಅದು ನಾ ರೆಸಿಪಿ ನೋಡ್ಕೊಂಡೆ ಮಾಡುತ್ತಾಗಿತ್ತ, ಅವನ ಥರನೇ ಮಾಡಿ ಮತ್ತು ಒಳ್ಳೆ ಇತ್ತು.
ನಾ ಅಕ್ಕನ ಶುಂಠಿನೇ ಚೆನ್ನದ.
ಬರ್ತಾ ಇರಲಿ ತಿಂತಾ ಇರಲಿ, ಬರ್ತಾ ಇರಿ ತಿಂತಾ ಇರಿ, ಬೆಳ್ಳುಳ್ಳಿ ಕಬಾಬ್ ಒನ್ ಮೋರ್ ಒನ್ ಮೋರ್ ಅಂತ ಇರ್ಬೇಕು.
ಇದು ಇದೊಂದು ಕೊಯ್ಕ ಬಾ ಈಗ ಒಂದು ಮೂರು ಕಡೆಗೆ ಹಾಕ್ತೀನಿ.
ಈಗ ಯಾವ ಪೌಡ್ರ್ ತಗೊಂಡು ಕಲ್ಲರ್ ಬರೋದಿಲ್ಲ ನಮಗೆ.
ಕಲ್ಲರ್ ಬೇಡ, ಕಲ್ಲರ್ ಬೇಡ,
ಕಲ್ಲರಲ್ಲ.
ಅಲ್ಲ, ಅದೇ ಕಡೆ ಬವ.
ಒದಗುದಿಲ್ಲ ಅಂತ.
ಹ್ಞೂ.
ಅದೊಂದು ಕೊಂಚ್ಗದು
ಹಾಂ, ಒಳ್ಳೊಂದು ಇಡೋಣ.
ನೋಡಿ,
ಒಳ್ಳೆ ಬೇಡ, ಒಳ್ಳೆ ಬೇಡ, ಒಳ್ಳೆ ಬೇಡ.
ನೋಡಕ್ ತುಂಬಾ ಸುಂದರ.
ಏನು ಬಾವು ಕಡೆಗೆ ಹೇಳ್ತಾನೆ, ಇಡೀ ಇಡೀ ಎಲ್ಲೆಲ್ಲ ಬಂದದೆ, ಎಲ್ಲೆಲ್ಲ ಬಂದದೆ ಅಡಿಗೆ. Super super.
ಈ ಮಾತ್ ಬೇಕಾದ್ರೆ ಕಟ್ ಮಾಡಕ್ ಹೋಗೋದಿಲ್ಲ. ಕಲ್ಸಿ ಬಾವ, ಕಲ್ಸಿ. ಅಲ್ಲಿ ಹೇಳ್ಬೇಕಲ್ಲ, ನಮ್ಮ ಅಕ್ಕ ನಮ್ಮ ಬಾವ ಹೇಳಿದೆ ಅಂತ ಹೇಳಿ ಕಬಾಬ್ ಮಾಡಾರೆ, ಹೆಗ್ಲಿ ಕಬಾಬ್.
ಒಳ್ಳೆ ಮಧ್ಯ ಬಂದು ತುಂಬಾ ಆಗಿದೆ ಸಾಧನ.
ಹ್ಞೂ
ಹಾಗೆ ಒಟ್ಟು ಒಂದಲ್ಲಿ ಇಟ್ಟವ್ರೆ ಯಾರು
ಅದ್ರಾಗ ಕಣಿ ಗ್ಯಾಲ್ರಿ ತಾಗೋಕೆ.
ಬಿಟ್ರೆ
ಹ್ಞೂ.
ಬರ್ತದ ಮಾಡ್ತೀನಿ, ಸಂಜೆ ಮಾಡ್ತೀನಿ. ಮತ್ತೆ ಎಲ್ಲಿ ಒಂದು ಮದ್ದು ಕೆಡಬಿಡ.
ಯಾವ ಎಣ್ಣೆ ಎಣ್ಣೆ ತುಂಬ ಇರ್ತದೆ.
ಅಂತೂ ಇಂತೂ ಅಣಬೆ ಕಬಾಬ್ ಅಂತೂ ಆಯಿತು. ನಮ್ಮ ಭಾವ ಏನೋ ಆಲ್ಟ್ರೇಷನ್ ಮಾಡ್ತಾ ಇದ್ದಾರೆ, ನೀರುಳ್ಳಿಯಲ್ಲಿ ಒಂದು ಹೂಗ್ ಬಿಡಿಸ್ತಾ ಇದ್ದಾರೆ. ಕುಕ್ ಅಂದ್ರ ಮೇಲೆ ಅದೆಲ್ಲ ಗೊತ್ತಿದ್ದೇ ಇರ್ತದೆ. ಚೆನ್ನಾಗಿ ಬಿಡಿಸ್ತಾ ಇದ್ದಾರೆ ನಿಜವಾಗ್ಲೂ. ಟೊಮೆಟೊಲ್ಲೂ ಕೂಡ ಅದೇ ಥರ ಹೂವನ್ನು ಬಿಡಿಸಿದ್ರು ಆಲ್ಟ್ರೇಷನ್ಗೋಸ್ಕರ.
ಕೆಲ ಕತ್ತರಿ ಇದ್ರೆ ಅಡ್ಡಿಲ್ಲ,
ಹ್ಮ್
ಕೆಲ ಬ್ಲೇಡ್ ಇದ್ರೆ ಅಡ್ಡಿಲ್ಲ.
ನಾನು ಅಣಬೆ ಕಬಾಬನ್ನು ತಿನ್ಕೊಂಡು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
ಒಳ್ಳೆ ಆಗ್ತದಲ್ಲ.
ಹ್ಮ್.